ಬಾಗ್ಲಿ ಕೊಂಟಿ ಇಲ್ರಿ, ಬಾಗ್ಲಿ ಕೊಂಡಿ ಇಲ್ರಿ.
ಹಾಂ, ಅಂದ್ರೆ ನಿಮ್ಮ ಟಾಯ್ಲೆಟ್ ರೂಮಿಗೆ ಕೊಂಡಿಲ್ಲ,
ಇಲ್ರಿ.
ಚೂಜು ಚುಸ್ತಾರೆ, ಇಂತ ಚೂಜು ಚುಸ್ತಾರೆ, ಇಂತಲ್ ಚೂಜು ಚುಸ್ತಾರೆ. ಈಗ ಅವ್ರು ನೀವು ಹೋಗಿ ಹೋಗಿ ನಮಗೆ ಏನ್ರ ಮಾಡ್ತಾರ್ರಿ ಅವ್ರು.
ವಿದ್ಯಾರ್ಥಿನಿಯರ ಶೌಚಾಲಯಕ್ಕಿಲ್ಲ ಕೊಂಡಿ, ಮಕ್ಕಳಿಗೆ ಹಿಗ್ಗಾಮುಗ್ಗಾ ಥಳಿಸಿದ್ರ ಶಿಕ್ಷಕರು. ನೀವು ನೋಡ್ತಾ ಇದ್ದೀರಲ್ಲ, ಇದು ಯಾವುದೋ ರಾಜ್ಯದಲ್ಲಿ ನಡೆದಿರುವಂತಹ ಘಟನೆಯಲ್ಲ, ಇದು ನಮ್ಮ ರಾಜ್ಯದಲ್ಲೇ ನಡೆದಿರುವಂತಹ ಘಟನೆ. ಇದು ಬೇರೆ ಎಲ್ಲೂ ನಡೆದಿಲ್ಲ. ಇಳಕಲ್ ತಾಲೂಕಿನ ತೊಂಡಿಹಾಳ ಗ್ರಾಮದಲ್ಲಿರುವ ಸಮಾಜ ಕಲ್ಯಾಣ ಇಲಾಖೆಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆಯಲ್ಲಿ ನಡೀತಾ ಇರುವಂತಹ ಕರ್ಮಕಾಂಡ ಕಣ್ರಿ. ಪಾಲಕರು ಮತ್ತು ಕೆಲ ಯುವಕರು ಈ ಶಾಲೆಯ ಕರ್ಮಕಾಂಡದ ಬಗ್ಗೆ ವಿಜಯಧ್ವನಿಗೆ ಮಾಹಿತಿ ತಿಳಿಸಿದಾಗ ನಮ್ಮ ವಿಜಯಧ್ವನಿ ತಂಡ ನೇರವಾಗಿ ಶಾಲೆಗೆ ಭೇಟಿ ನೀಡಿ ಮಕ್ಕಳ ಸಮಸ್ಯೆಯನ್ನು ಆಲಿಸಿದಾಗ ಸಮಸ್ಯೆಗಳಿಗೆ ಇನ್ನೊಂದು ಹೆಸರೇ ಈ ಶಾಲೆ ಅನ್ನುವಂತಿದೆ.
ನೀರೆಲ್ಲ ಕರೆಕ್ಟಾಗಿ ಕೊಡ್ತಾರ,
ಗೀಸರ್ ಒಂದೈತ್ರಿ, ಗೀಸರ್ ಒಂದೈತ್ರಿ, ನೀರ್ ಸಣ್ಣಗ್ ಬರ್ತಾವ, ಸ್ವಚ್ಛ ಇರ್ತಾವ್ರಿ.
ಸ್ವಚ್ಛ ಇರ್ತಾವ ನೀರು, ಕುಡಿಯೋ ನೀರು.
ಕುಡಿಯೋ ನೀರ್
ಸೌಳ್ ಬರತ್ತಾವ್ರಿ,
ಕಟ್ಟಿರ್ತೈತ್ರಿ ಸೊಳ್ಳಿ.
ಮತ್ತೆ ಏನೇನು ಸಮಸ್ಯೆ ಅದ ನಿಮ್ಗೆ?
ಸೊಳ್ಳಿ ಬರ್ತಾವ, ಬರ್ತಾವ್ರಿ, ಇಲಿ ಅದಾವ್ರಿ,
ಸೊಳ್ಳಿ ಬರ್ತಾವ್ರಿ,
ಹುಳ ಉಪ್ಪಡಿ ಬರ್ತಾವ?
ಬರ್ತಾವ್ರಿ ಸರ್.
ಏನಮ್ಮ, ಹಾಸ್ಟೆಲ್ ಚೋಳ ಬಂದಿತ್ತು,
ಚೋಳ್ ಬಂದಿತ್ರಿ. ನೀರ್ ಮಳಿ ಬಂದಾಗ ನೀರ್ ನೀರ್ ಸೋರ್ತಾವ್ರಿ, ಸೋರತ್ರಿ ಸರ್, ಮಲ್ಕೊಳಕ್ ಜಾಗ ಇಲ್ಲ ಅಲ್ರಿ.
ಮಳೆ ಬಂದ್ರೆ ಒಳಗೆ ನೀರು ಬರ್ತಾವ, ಮಲ್ಕೊಳಕ್ ಜಾಗ ಇಲ್ಲ,
ಇಲ್ರಿ,
ಜಾಗ
ಬೆಡ್ ಇಲ್ಲ.
ಬೆಡ್ ಇಲ್ರಿ ಸರ್.
ಹಾ, ನಿಮ್ಮ ಹೆಣ್ಮಕ್ಳಿಗೆಲ್ಲ ಸಪ್ ಏ ಹೆಣ್ಮಕ್ಳಿಗೆ ಹಾ,
ಸರಿ, ಬಾಗ್ಲಿ ಕೊಂಟಿ ಇಲ್ರಿ, ಬಾಗ್ಲಿ ಕೊಂಡಿ ಇಲ್ರಿ.
ಬಾಗಳಿ
ಅಂದ್ರೆ ನಿಮ್ಮ ಟಾಯ್ಲೆಟ್ ರೂಮಿಗೆ ಕೊಂಡಿಲ್ಲ,
ಇಲ್ರಿ.
ಮೇನ್ ಡೋರಿಗೂ ಇಲ್ರಿ.
ಅಲ್ಲಿ ಹೋಗಲ್ಲ,
ಅಲ್ಲಿ
ಅಲ್ಲಿ ಕೊಂಡಿನ ಇಲ್ಲ.
ಕೊಂಡಿ ಇಲ್ಲ. ನೀವು ನಿಮ್ದೆಲ್ಲ ಕಂಪ್ಲೇಂಟ್ ಎಲ್ಲ ನಿಮ್ಮ ಪ್ರಿನ್ಸಿಪಾಲ್ ಯಾರಿಗಾರ ಹೇಳಿರಿ?
ಹೇಳಿ
ಹೇಳಿವ್ರಿ ಸರ್. ಹಾಕಿದ್ರಿ ವಾಪಸ್
ಈ ನಿಮ್ಗೆ ಈ ಸಮಸ್ಯೆ ಐತಿ ಅಂತ ಹೆಣ್ಮಕ್ಳಿಗೆ ಹೇಳಕ್ ನಿಮ್ಮ ಪೇರೆಂಟ್ಸಿಗೆ ಹೇಳಿರಿ?
ಇಲ್
ಹೇಳಬೇಕಮ್ಮ, ನಿಮ್ಗೆ ಸಮಸ್ಯೆ ಐತಿಲ್ಲ ಹೇಳಿರ್, ಹೇಳಾರ್ದ ಹೆಂಗ್ ಬಗೆಹರ್ತೈತಿ?
ಬೈತಾರ್ರಿ.
ಯಾರು ಬೈತಾರ?
ಪೇರೆಂಟ್ಸ್ ಬೈತಾರ.
ಅಂದ್ರೆ ಬಾತ್ರೂಮ್ ಬ್ಲಾಕ್ ರೊಕ್ಕ ನೀವ ಕೊಡ್ಬೇಕು ಅದಕ್ಕೆ. ಎಷ್ಟು ಇಸ್ಕೊಂತಾರ?
ಹಾ ರೀ, ಇಪ್ಪತ್ತೈದು ಮೂವತ್ತು ಇಸ್ಕೋತಾರ್ರಿ.
ಅಂದ್ರೆ ತಿಂಗಳಿಗೆ ಒಮ್ಮೆ ಆಕತ್ತನ ಏನ?
ಇಲ್ರಿ, ಯಾವಾಗಾರ
ಯಾವಾಗ ಯಾವಾಗ ಬ್ಲಾಕ್ ಆಗತ್ತೆ ಅವಾಗ ನೀವು ರೊಕ್ಕ ಕೊಡ್ಬೇಕು ಅದಕ್ಕೆ.
ಹಾ ರೀ.
ಬಾತ್ರೂಮ್ ಕ್ಲೀನ್ ಇಲ್ಲ.
ಎಂಟ ಬಾತ್ರೂಮ್ ಬಾತ್ರೂಮ್ ನಮ್ ಕಡೆ, ಬಾತ್ರೂಮ್ ನಮ್ ಕಡೆಯಿಂದ ತೊಳಸ್ತಾರ್ರಿ.
ಹಾ, ಏನಮ್ಮ, ನಿಮ್ ಕಡೆ ತೊಳಸ್ತಾರ?
ಹಾ ಇಲ್ರಿ.
ತೊಳೆಯೋರು ಯಾರು ಇಲ್ಲ ಕೆಲ್ಸಕ್ಕೆ ಬರೋರು.
ಗುಳ್ಳೆ ಎದ್ದಾವ್ರಿ ಸರಿ ಕೈಗೆ.
ಗುಳ್ಳೆದ್ದವ ಮತ್ತೆ ದವಾಖಾನೆ ತೋರ್ಸಿದ್ರಿ?
ಹ್ಞೂ ರೀ ಸರ್. ಇಲ್ರಿ ಸರ್.
ಮತ್ತೆ ಯಾರು ತೋರ್ಸ್ಬೇಕು ದವಾಖಾನೆ? ಮತ್ತೆ ಯಾರು ಡಾಕ್ಟರ್ ಗಿಕ್ಟರ್ ಬರ್ತಾರ ಇಲ್ಲ?
ಬರ್ತಾರಿ ಸರ್, ಬರ್ತಾರಿ ಸರ್.
ಹಾ,
ಗುಳಿಗೆ ಕೊಡ್ತಾರಿ.
ನಮಗೂನು ಗುಳ್ಳಿ ಆಗಿದ್ದಾವ.
ನಿಮಗೂ ಗುಳ್ಳಾಗ್ಯಾವ?
ಸಮಸ್ಯೆಗಳನ್ನ ಹೇಳುತ್ತಲೇ ಕಣ್ಣೀರಿಟ್ಟ ಶಾಲಾ ಮಕ್ಕಳು.
ತೊಂದ್ರೆ ಐತಂತ ಹೇಳನಕತ್ತಿದ್ರಿ. ಅವಾಗ ಅನ್ನಗಳು ಬಕೆಟ್ ತೊಗೊಂಡ್ ಹೋಕಾರ ಅಂತ ಅನ್ನಕತ್ರ ಏನು ಕೈ ಎಳ್ದು ಎಲ್ಲಿ ಹೋಗಿದ್ಲಿ ಅಂತ ಬೈದಾರಿ ಸರ್. ನೀರೇ ಇದಾಗ್ಯಾವ್ರಿ, ಸೌಲಭ್ಯ ಇಲ್ರಿ.
ಮತ್ತ
ಹ್ಞೂ, ಚೋಳ ಕೂತಿತ್ರಿ ನಮ್ಮ ಮ್ಯಾಗ ರೀ, ನನ್ನ ಮ್ಯಾಗ ಕೂತಿತ್ರಿ. ಮತ್ತೆ ಎರಡ್ ಸತ ಅಲ್ಲಿ ಒಂದ್ ಸತ ರೂಮ್ನಾಗ ಒಂದ್ ಸತ ಹಾವು ಬಂದಿತ್ರಿ, ಇಲ್ಲಿ ಒಂದ್ ಸತ ಹಾವು ಬಂದಿತ್ರಿ, ಮಿಷನ್ ಮಿಷನ್ ತಲೆ ಬಂದಿತ್ರಿ.
ಮತ್ತೇನೇನ್ ಸಮಸ್ಯೆ?
ಡಸ್ಟ್ ತಂದೋಗಿತ್ತಾರ್ರಿ ಮತ್ತೆ ರೀ. ಎಸ್ ಎಸ್ ಸರ್.
ಕೈಗೇನ ಗುಳ್ಳಿದ್ದಾವ?
ಕೈ ಕೈಗೆಲ್ಲ ಗುಳ್ಳಿದ್ದಾವ್ರಿ. ಮತ್ತ ಸಿದ್ದಪ್ಪಣ್ಣ ಪೈಪ್ ತಂದು ಹಿಂಗ್ ಒಗ್ದಿದ್ರಿ, ಇಲ್ಲಿ ಜಿಗಿದಿತ್ರಿ, ರಕ್ತ ಬಂದಿತ್ರಿ. ಎಸ್ ಎಸ್ ಸರ್ ಬಸ್ ಬಸವರಾಜ್ ಬಂಡ್ರಗಲ್ರಿ. ಮತ್ತೊಂದ್ ಸತ ಕಿರಣ್ ಅಂತ ರೇಟ್ರಿ, ಅವ್ನಿಗೂ ಒಂದ್ ಸತ ಹೋಗಿದ್ದಿರಿ ತಲಿ. ಕಲ್ ತಂದೋಗಿತ್ತಾರ್ರಿ, ಪೈಪ್ ತಂದೋಗಿತ್ತಾರ್ರಿ. ಮತ್ ಪೈಖಾನಿಗ್ ಬಾಕ್ಲ ಇಲ್ರಿ.
ಅದ್ರ ಸಂಬಂಧ ಹೊಡೆದ್ರ ನಿನಗೆ?
ಇಲ್ಲೇ ಸ್ವಲ್ಪ ಇಲ್ಲಿ ಫೋನ್ ಮನ್ಯಾಗ ಮನೆ ಫೋನ್ ಹಚ್ಚಿ ಮನ್ಯಾಗ ಫೋನ್ ಹಚ್ಚತ್ತಾರ ನಮ್ಮ ಅಪ್ಪ ವಾಪಸ್ ಏನು ಇದ್ದಿದ್ದು
ಅಂದ್ರ ನಿಮ್ ಪೇರೆಂಟ್ಸಿಗೆ ತಪ್ಪ ತಪ್ಪ ಮಾಹಿತಿ ಕೊಡ್ತಾರ.
ಕಸ ರವಿವಾರ ನಾವ ಬಳಿಬೇಕ್ರಿ ಸರ, ಎಲ್ಲ ನಾವ ಮಾಡ್ಬೇಕ್ರಿ, ನಾವ ಬಳದ್ ನಾವ ತುಂಬೇಕ್ರಿ ಸರ. ಪ್ಯಾನ್ ರೀ, ಪ್ಯಾನ್ ರೀ ತೊಡಿ ಮ್ಯಾಗ ಬಿದ್ದಿತ್ರಿ.
ಯಾರಿಗೆ?
ನಾಯಿ ತಪ್ಪು ಅಂತ ಅದನ್ರಿ. ಬೆಳಗ್ಗೆ ತಂಡಿರ್ತೈತ್ರಿ, ಬಿಸ್ನೀರ್ ಬಿಡಂಗಿಲ್ರಿ ಸರ್, ತಣ್ಣೀರ್ ಮಾಡೋದಕತ್ರಿ ಸರ್, ಬಾಕಟ್ ಚಳಿ ಆಗತ್ರಿ ಸರ್, ಚಳಿ ಆಗತ್ರಿ ಸರ್, ಬಾಳ್ ಬಾಳ್ ತಂಡಿರ್ತೈತ್ರಿ ಸರ್. ಮತ್ ಜಳಕ ಮಾಡ್ಲಿಕ್ಕೆ ಹೊಡಿತೀರಿ ಸರ್. ಈಗ ಅವ್ರು ನೀವು ಹೋಗಿ ಹೋಗಿ ನಮಗೆ ಏನ್ರ ಮಾಡ್ತಾರ್ರಿ ಅವ್ರು.
ಯಾ ಯಾರು ನಾವು ಹೋದ್ಮ್ಯಾಗ?
ಹ್ಞೂ ರೀ, ಎಮ್ಮಡಿ ಕುಂತಾಗ ಹೆಂಗ್ ಬೇಕಾದಂಗ ಹೊಡಿತಿರ್ತಾರ್ರಿ ಪೈಪ್ ತಗೊಂಡ್ ಪೈಪ್ ತಗೊಂಡ್ರಿ ಹಿಂಗ್ ಬಾಗಿ ಹಿಂಗ್ ಹಿಂಗ್ ಬಾಗಿಸ್ ಹೊಡಿತಿರ್ತಾರ್ರಿ. ಮತ್ತ ಆಮೇಲೆ ಹಿಂಗ್ ಹಿಡಿಸ್ತಾರ್ರಿ, ಹಿಂಗ್ ಹಿಡಿಸ್ತಾರ್ರಿ ಅಷ್ಟೊತ್ತಿನ ಮಟ್ಟ.
ಅಷ್ಟೇ ಅಲ್ಲದೆ ತಮಗಾಗ್ತಿರುವಂತಹ ಸಮಸ್ಯೆಗಳನ್ನ ಖುದ್ದು ಶಾಲೆಯ ಕೊಠಡಿಗೆ ಕರೆದೊಯ್ದು ವಿವರಿಸಿದ ಮಕ್ಕಳು.
ಸರ್ ಇಲ್ಲಿ ರೀ, ನೋಡ್ರಿ ಇಲ್ಲಿ ರೀ, ಇಲ್ಲಿ ಯಾರು ಬರ್ಲ್ರಿ, ಮತ್ತೆ ಒಳಗೈತ್ರಿ ಸರ್. ಇಲ್ಲಿ ಬೀಳ್ತ್ರಿ ಸರ್, ಇಲ್ಲೇ ರೀ, ಇಲ್ಲಿ ಬೀಳ್ತ್ರಿ, ಇಲ್ಲ ಅಲ್ಲಿ ಹಾವು ಬಂದಿತ್ರಿ, ಅಲ್ಲಿ ರೀ, ಇಲ್ಲೇ ಮಕ್ಕನದ್ರಿ, ಇಲ್ಲೇ ಕಲಿಯೋದ್ರಿ, ಯಾರು ಇಲ್ಲೇ ಮಾಡೋದ್ರಿ. ಅಲ್ಲಿ ಒಂದು ಹಾವು ಬಂದಿತ್ರಿ ಸರ್. ಹ್ಞೂ ಸರ್, ಇಲ್ಲೇ ರೀ, ಇಲ್ಲೇ ಹಾವು ಬಂದಿತ್ರಿ ಸರ್. ನೈನ್ತ್ ಕ್ಲಾಸ್ನಾಗ ಕಂಬ ಅಳಿಗಾಡ್ತಾವ್ರಿ. ಇದು ಪ್ಯಾನ್, ಇದ ಪ್ಯಾನ್ ಬಿದ್ದಿತ್ರಿ, ಇದ ಪ್ಯಾನ್ ರೀ.
ಮಕ್ಕಳಿಗೆ ನರದಲ್ಲಿ ಕೊಡ್ತಾರಂತೆ ಇಂಜೆಕ್ಷನ್, ಇಂಜೆಕ್ಷನ್ ಚುಚ್ಚಿ ಚುಚ್ಚಿ ಕೊಡ್ತಾರೆ ಟಾರ್ಚರ್. ಹೌದು, ಈ ವಿಷಯ ಕೇಳಿ ನಾವು ಒಂದು ಕ್ಷಣ ಬೆಚ್ಚಿ ಬಿದ್ದೆವು. ಇಂಜೆಕ್ಷನ್ ತಗೊಂಡು ಮಕ್ಕಳ ನರದಲ್ಲಿ ಚುಚ್ಚಿ ಚುಚ್ಚಿ ಹಿಂಸೆ ಕೊಡ್ತಾರಂತೆ. ಮತ್ತದೇ ಸಿರಿಂಜಿನಿಂದ ಮತ್ತೊಬ್ಬ ವಿದ್ಯಾರ್ಥಿಗೂ ಚುಚ್ಚಿ ಹಿಂಸೆ ಕೊಡ್ತಾರಂತೆ. ಇಂತಹ ಅಮಾನವೀಯ ಘಟನೆಯನ್ನ ಮಕ್ಕಳ ಬಾಯಲ್ಲೇ ಕೇಳಿ.
ಇಂಗ್ಲೀಷ್ ಸರ್ ಯಾವಾಗ ಬೇಕಾದ್ರೆ ಕ್ಲಾಸ್ ತಗೋತಾರ್ರಿ. ಮತ್ತು ಅವ್ರು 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 ಒಮ್ಮೊಮ್ಮೆ ಹತ್ತಕ್ಕೆ ತಗೋತಾರ್ರಿ, ಒಮ್ಮೊಮ್ಮೆ ಇಂತಲ್ಲಿ ಹೊಡಿತಾರ್ರಿ ಸರ್. ನರ ನರ ಹೊಡಿ ಕೊಡ್ತಾರೆ, ಚೂಜು ಚುಚ್ತಾರೆ, ಇಂತಲ್ಲಿ ಚೂಜು ಚುಚ್ತಾರೆ, ಇಂತಲ್ಲಿ ಚೂಜು ಚುಚ್ತಾರೆ, ಇಂತಲ್ಲಿ ಇಂತಲ್ಲಿ ಇನ್ನೊಬ್ರು ಚುಚ್ಚು ಇನ್ನೊಬ್ರು ಚುಚ್ತಾರ್ರಿ. ಮತ್ತೆ ಹ್ಞೂ ರೀ ಸರ್.
ಏ ಸೂಜಿ ಅಂದ್ರೆ ದವಾಖಾನೆ ಸೂಜಿ.
ನರ ಎಬ್ತಾರ ನರ ಎಬ್ತಾರ್ರಿ. ಇಂತಲ್ಲಿ ಹೊಡಿತಾರೆ, ಮತ್ತೆ ಇಂತಲ್ಲಿ ಎಲ್ ಬಿ ಹೊಡಿತಾರೆ ಸರ್.
ಜ್ವರ ಬಂದು ಮಲಗಿದ್ದರೂ ಹೇಳೋರಿಲ್ಲ, ಕೇಳೋರಿಲ್ಲ. ನಾವು ಶಾಲೆಯ ಕೊಠಡಿಗಳನ್ನ ನೋಡ್ತಿರುವಾಗ ಒಬ್ಬ ವಿದ್ಯಾರ್ಥಿ ಜ್ವರದಿಂದ ಬಳಲ್ತಿದ್ದ. ಆದರೆ ಮಧ್ಯಾಹ್ನವಾದರೂ ಯಾರು ಕೂಡ ನೋಡಲು ಬಂದಿಲ್ಲ ಎಂದು ವಿದ್ಯಾರ್ಥಿನಿ ಅಳಲು.
ಹೊಟ್ಟೆ ನೋವಾಕತೈತ್ರಿ ಇಲ್ಲಿ.
ಗುಳಿಗೆ ಚಲೋ ಚಲೋ
ಗುಳಿಗೆ ಚಲೋ ಚಲೋ ಕೊಡಲ್ರಿ.
ನೆಗಡಿ
ಇನ್ನ
ಈಗ ಬಂದು ಚೆಕ್ ಮಾಡ್ರ ನೀ ನಿಮ್ಮನ್ನ?
ಇನ್ನ ಇಲ್ರಿ.
ಇನ್ನ ಯಾರು ಬಂದು ಚೆಕ್ ಮಾಡಿಲ್ಲ ನನಗೆ.
ಇನ್ನ ಯಾರು ಇಲ್ರಿ. ಸುಳ್ಳ ನಾಟಕ ಮಾಡ್ತೀರಿ, ಮನಿಗೆ ಹೋಗಾಕ ಅಂತಾರೆ.
ಈ ಶಾಲೆಯ ಸಮಸ್ಯೆಗಳನ್ನ ಕುರಿತು ಮಾತನಾಡಿದ ಯುವಕರು, ಜನಪ್ರತಿನಿಧಿಗಳು, ಅಧಿಕಾರಿಗಳು ತಕ್ಷಣವೇ ಈ ಶಾಲೆಗೆ ಭೇಟಿ ನೀಡಿ ಸಮಸ್ಯೆಗಳ ಬಗೆಹರಿಸಲು ಮನವಿ ಮಾಡಿದರು.
ಸಮಾಜ ಕಲ್ಯಾಣ ಇಲಾಖೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ ಇಳಕಲ್ನಲ್ಲಿ ಒಬ್ಬರು ಪಾಲಕರು ಇವತ್ತೇನು ಇವತ್ತು ಅಂಬೇಡ್ಕರ್ ಸಂವಿಧಾನ ರಚನೆಯದ್ದು ಏನು ಜಾಥಾ ನಡೆದಿತ್ತು, ಆ ಜಾಥಾದಲ್ಲಿದ್ವಿ. ಆ ಜಾಥಾ ನೋಡಿ ಆ, ದಲಿತ ವರ್ಗಕ್ಕೆ ಸೇರಿದವರು ಒಬ್ರು ಬಂದು ನಮ್ಗೆ ಈ ಥರ ಇಲ್ಲಿ ವಸತಿ ಅಂಬೇಡ್ಕರ್ ವಸತಿ ಶಾಲೆ ಒಳಗೆ ಏನೈತಿ ಮಕ್ಕಳಿಗೆ ಕುಂದು ಕೊರತೆಗಳು ಭಾಳ ಐತಿ, ಅವ್ರಿಗೆ ಸರಿಯಾದ ರೀತಿಯಿಂದ ಮೂಲ ಸೌಕರ್ಯಗಳಿಲ್ಲ. ಆನಂತರ ಇಲ್ಲಿ ಅವ್ರ ಕಡೆಯಿಂದ ಟಾಯ್ಲೆಟ್ ಕ್ಲೀನ್ ಮಾಡ್ಸೋದಾಗಿರಲಿ, ಮತ್ತು ಆಮೇಲೆ ನೀರಿನ ಟ್ಯಾಂಕಿ ನೋಡಿದ್ರೆ ಫುಲ್ ಹುಳ, ಎಷ್ಟು ಹುಳ ಆಗಿದಾವಪ್ಪ ಅಂತಂದ್ರೆ ಅಷ್ಟು ಹುಳ ಆಗಿದಾವ. ಹುಡುಗರು ಅದನ್ನು ಅದನ್ನೇ ಸ್ನಾನ ಮಾಡಿದ್ರಪ್ಪ ಅಂದ್ರೆ ಮೈ ತುಂಬ ಗುಳ್ಳಾಗಿದಾವ. ಅವರಿಗೆ ಮೂಲ ಸೌಕರ್ಯಗಳಿಲ್ಲ. ಇದ್ರ ಬಗ್ಗೆ ಸಂಬಂಧಪಟ್ಟ ಇಲಾಖೆಯವರು ನನಗನ್ಸೋ ಮಟ್ಟಿಗೆ ಕಣ್ಣು ಮುಚ್ಚಿ ಕುಳಿತಿದಾರಂತ ನಾನು ಅನ್ಕೊಂಡಿದ್ದೀನಿ. ಇದ್ರ ಬಂದು ಕೂಡಲೇ ಆ ಹುಡುಗರಿಗೆ ಒಂದು ನ್ಯಾಯ ದೊರಸುವ ದೊರಕಿಸ್ಕೊಡುವಂಥ ಕೆಲಸವನ್ನು ಮಾಡಬೇಕು. ಸಿದ್ದಪ್ಪ ಕುರಿ ಅಂತ ಅವನು ಹುಡುಗರಿಗೆ ಅವಾಚ್ಯ ಪ ಶಬ್ದಗಳಿಂದ ಬೈತಾನಂತ, ಕೆಟ್ಟ ಕೆಟ್ಟ ಪದ ಪದಗಳಿಂದ ಬೈತಾನಂತ. ಆನಂತರ ಹುಡುಗರು ಏನಾರ ಹುಡ್ಕೊಂಡ್ ಕುಂತದ ಸರ ಹುಡುಗ ನಾವು ರಿಸರ್ಚ್ಗೆ ಹೋಗಿ ಬರ್ತೀವಪ್ಪ ಅಂದ್ರೆ ಇಲ್ಲ ನಿನ್ನ ಕಿಡ್ನಿ ಹಾಳಾದ್ರೂ ಚಿಂತೆ ಇಲ್ಲ, ನೀನು ಇಲ್ಲೇ ಕುಂದಿರ್ಬೇಕು ಅಂತ ಹೇಳ್ತಾನಂತ. ತಮ್ಮ ಮಕ್ಳಿಗಾದ್ರೂ ಕೂಡ ಅದೇ ರೀತಿ ಅವರು ಮಾಡ್ತಾರೆ ಏನು ಬಿಡ್ತಾನೋ ಗೊತ್ತಿಲ್ಲ. ಕೂಡಲೇ ಆ ಸಿಬ್ಬಂದಿಯನ್ನು ಅಮಾನತು ಮಾಡಬೇಕು. ಇದೊಂದು ಮಾನ್ಯ ಶಾಸಕರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಶಾಸಕರು ಕೂಡ ಈ ವಸತಿ ಶಾಲೆಗೆ ಒಮ್ಮೆ ಭೇಟಿ ನೀಡಿ ಆ ಮಕ್ಕಳಿಗೆ ಕುಂದು ಕೊರತೆಗಳು ಏನೈತಿ ಅದ್ರ ಬಗ್ಗೆ ಗಮನ ಹರಿಸ್ಬೇಕಂತ ನಾನು ವಿನಂತಿ ಮಾಡ್ಕೋತೀನಿ.
ಈ ಶಾಲೆಯಲ್ಲಿ ಎಲ್ಲವೂ ಸರಿಯಿಲ್ಲ ಎಂಬುದು ಮಕ್ಕಳಿಂದಲೇ ಗೊತ್ತಾಗಿದೆ. ಕೂಡಲೇ ಜಿಲ್ಲಾಧಿಕಾರಿಗಳು, ಪ್ರತಿನಿಧಿಗಳು ಎಚ್ಚೆತ್ತುಕೊಳ್ಳಬೇಕಾಗಿದೆ. Vijayadhwani news, Ilkal.